ಹರಿ om. Hi friends, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಎಲ್ಲರಿಗೂ ಶುಭೋದಯ. ನಿನ್ನೆ ಎಂಟ್ರಿ ಬಂದು ಆಲ್ರೆಡಿ ನಾವು ವೋಚರ್ನ ತೊಗೊಂಡಿವಿ, ಕಂಪ್ನಿ ತೊಗೊಂಡು ವೋಚರ್ದು ಬಂದೀವಿ. ಜಸ್ಟ್ ಪೇಜಪ್ ಅಂತ ಹೊಡಿತೀನಿ. ಪೇಜಪ್ ಅಂತ ಹೊಡೆದ್ರೆ ಲಾಸ್ಟ್ ಈ ಬಿಲ್ಲನ್ನು ಮೆನ್ಷನ್ ಮಾಡೀವಿ ಲೆಕ್ಕನ ನೋಡಿ. ಈಗ ನೆಕ್ಸ್ಟ್ ಎಂಟ್ರಿ ಯಾವುದು? Okay, mister ಪ್ರಸ್ ಮಿಸ್ಟರ್ ವೀರೇಂದ್ರ ವಿತ್ಡ್ರಾ ಅಂದ್ರೆ ಆರು ಸಾವಿರದ ಆರುನೂರು ಪರ್ಸ್ನಲ್ ಯೂಸ್ ಮಾಡ್ಕೊಂಡಿದ್ದಕ್ಕೆ ಏನಂತ ಬರುತ್ತಂತ ಲೆಕ್ಕ. ಜಸ್ಟ್ ಪೇಜ್ ಡೌನ್ ತೊಗೋರಿ, ಡಿ ಅಂತ ಹೇಳ್ಬಿಡ್ರಿ. ಇದು ಡ್ರಾಯಿಂಗ್ಸ್ ಒಂದು ಏಪ್ರಿಲಿಂದ ಕಂಟಿನ್ಯೂ ಆಗಿದ್ದು ಮಾರ್ಚ್ ಎಂಡ್ ಮಟನು ಡ್ರಾಯಿಂಗ್ಸ್ ಬರ್ತೈತೆ. ಅಮೌಂಟು ಎಷ್ಟಂದ್ರೆ ಆರು ಸಾವಿರದ ಆರುನೂರು. ಎಂಟರ್ ಎಂಟರ್ ಕ್ಯಾಶ್ ಎಂಟರ್ ಹೊಡೆದು ಕಂಪ್ಲೀಟ್ ಮಾಡಿರಿ. Next entry, Mister Veerendra paid eight hundred eighty ಅಥವಾ ಎಂಟುನೂರ ಎಂಬತ್ತು ಕನ್ವೆನ್ಸಿ ಬಿಲ್. ಇದು ಕೂಡ ಪೇಮೆಂಟ್ ಎಂಟ್ರಿ. ಕನ್ವೆನ್ಸಿ ಬಿಲ್ ಅಂತ ತಗೊಳ್ಳೋದು, ಅಮೌಂಟ್ನ ಮೆನ್ಷನ್ ಮಾಡಿರಿ. ಎಂಟರ್ ಹೊಡೆದು ಯಾರಿಗೆ ಕೊಡ್ತೀವಿ ಅಂದ್ರೆ ಮೇಘನಾಗ. Okay, enter. ನಮ್ದು ಯಾಕೆ ಫೋಟೋ ಸ್ವಲ್ಪ ಬ್ಲರ್ ಬರತೈತಿ, ಸ್ವಲ್ಪ ನೋಡ್ರಿ, ಕ್ಲಿಯರ್ ಬಂತಲ್ಲ ಈಗ. ಹ್ಞೂ, ಸ್ವಲ್ಪ ಈ ಥರ ಬ್ಲರ್ ಬರ್ತೈತಿ ನೋಡಿರಿ. ಹಾಗೇನಾರ ಅಂದ್ರೆ ಸ್ವಲ್ಪ ಪಾಸ್ ಮಾಡ್ಕೊಂಡು ನೋಡಿರಿ ವಿಡಿಯೋನ. ಪಾಸ್ ಮಾಡೋದು, ಆಮೇಲೆ ಮತ್ತೆ ಸ್ಕಿಪ್ ಮಾಡೋದು ಮಾಡಿರಿ. ನೆಕ್ಸ್ಟು ಇಲ್ಲೊಂದು ಲೆಕ್ಕ ಐತೆ ನೋಡ್ರಿ. ಏನಪ್ಪ ಅಂತಂದ್ರೆ ಇಲ್ಲೇ ಒಂದು ಯಾವ್ದಾರ ಒಂದು ಎರರ್ ಕ್ಯಾಲ್ಕುಲೇಷನ್ ಆಗಿದ್ರೆ ಯಾವುದಪ್ಪ ಅಂದ್ರೆ ಈ ಥರ ಈ ಥರ ಒಂದು ಲೆಕ್ಕ ಮೆನ್ಷನ್ದಾಗ ಮಿಸ್ಟರ್ ವೀರೇಂದ್ರ ಪ್ರಸಾದ್ ಅಂದ್ರೆ ಎರಡು ಒಂದ ಎರಡು ನನ್ನ ಮಗನ ಹೆಸರವು, ಅದಕ್ಕೆ ಈ ಥರ ಬಂದೈತದೆ. Invoice received from Krishna printer stationery on February month last week, error calculation. ಹಿಂಗಂದ್ರೆ ಏನಪ್ಪ ಅಂದ್ರೆ ಲಕ್ಷ ಕೊಡ್ರಿ ಒಂದು ಸ್ವಲ್ಪ ನೀಟಾಗಿ. ಲಾಸ್ಟ್ ಒನ್ನ ಈ ಎರಡನೇ ಫೆಬ್ರವರಿ ಎರಡನೇ ತಾರೀಕಿಗೆ, ಫೆಬ್ರವರಿ ಎರಡನೇ ತಿಂಗಳದೊಳಗೆ ಇಪ್ಪತ್ತೆಂಟನೇ ತಾರೀಕಿಗೆ ಒಂದು ಆರು ಸಾವಿರದ ಎರಡುನೂರು ಬಿಲ್ ಆಗಿರ್ತೈತಿ. ಅದು ಆರು ಸಾವಿರದ ಎರಡುನೂರು ಬಿಲ್ ಆಗಿರೋದಿಲ್ಲ, ಅವರು ಬೇಕು ಒಂದಿಷ್ಟು ಏನೋ ಲೆಕ್ಕ ತಪ್ಪುಕಟ್ಟಾಗಿ ಏಳ್ನೂರು ರೂಪಾಯಿ ಜಾಸ್ತಿ ಬರೆದು ಕಳ್ಸಿರ್ತಾರೆ. ಜಾಸ್ತಿ ಎಂಟ್ರಿ ಆಗಿರ್ತೈತೆ, ಅವ್ರ ಅಕೌಂಟೆಂಟ್ ಏಳ್ನೂರು ರೂಪಾಯಿ ಜಾಸ್ತಿ ಬರೆದು ಕಳ್ಸಿರ್ತಾರೆ. ಯಾಕೆ ಹಿಂಗಾಗತ್ತಪ್ಪ ಅಂದ್ರೆ ಸ್ವಲ್ಪ ಒಂದು ಲೆಕ್ಕದೊಳಗೆ ಆ ಥರ ಆಗುವಂಥ ಚಾನ್ಸಸ್ ಇರ್ತಾವೆ. ಅವಾಗ ಏನು ಮಾಡ್ಬೇಕಂದ್ರೆ ನಾವು ಜರ್ನಲ್ ಎಂಟ್ರಿ ತೊಗೊಂಡು ಅದನ್ನು ದುಡ್ಡನ್ನು ಲೆಸ್ ಮಾಡ್ಕೋಬೇಕು. ಯಾವತ್ತು ನಾವು ಆಫೀಸ್ ಸ್ಟೇಷನರಿ ತೊಗೊಂಡು ಕೃಷ್ಣ ಪ್ರಿಂಟ್ರಿ ಕೆಳಗೆ ತೊಗೋತೀವಿ, ಅದ್ರ ಬದಲಾಗಿ ಕೃಷ್ಣ ಪ್ರಿಂಟ್ರನ್ನ ಮ್ಯಾಲೆ ತೊಗೋಬೇಕು. ಅವರು ಏಳ್ನೂರು ರೂಪಾಯಿ ಲೆಸ್ ತೆಗೆದು ಬಿಡ್ಬೇಕು. ಏಳ್ನೂರು ರೂಪಾಯಿ ಎರರ್ ಕ್ಯಾಲ್ಕುಲೇಷನ್ ಏನಾಗೈತಲ್ಲ, ಏಳ್ನೂರು ರೂಪಾಯಿ ತೆಗೆದು ಅಗೇನ್ ಎಷ್ಟು ರೆಫರೆನ್ಸ್ ತೊಗೊಂಡು ಆಫೀಸ್ ಸ್ಟೇಷ್ನರಿ ಅಂತ ತೊಗೋಬೇಕು. ಅವಾಗ ಆ ಸ್ಟೇಷ್ನರಿಂದ ಅದು ಅಮೌಂಟು ಕಡಿತ ಆಗ್ಬಿಡುತ್ತೆ, ಕೃಷ್ಣ ಪ್ರಿಂಟ್ರಿಂದ ಕಡಿಮೆ ಆಗ್ಬಿಡುತ್ತೆ. ಓಕೆ, ನೆಕ್ಸ್ಟ್ ಹಂಗಿದ್ರೆ ಕೃಷ್ಣ ಪ್ರಿಂಟ್ರಿಗೆ ಕೊಡಬೇಕಾದ ನಿಖರವಾದ ಅಮೌಂಟ್ ಎಷ್ಟು ಅಂದರೆ ಎಷ್ಟು? ಆರುನೂರು ರೂಪಾಯಿ ಅಂತೂ ಆರು ಸಾವಿರದ ಎರಡುನೂರ ಇತ್ತು, ಐ ಎಷ್ಟು ಏಳ್ನೂರು ರೂಪಾಯಿ ಲೆಸ್ ಆಯ್ತು. ಎಷ್ಟು ಕೊಡ್ಬೋದು ಕೃಷ್ಣ ಪ್ರಿಂಟಿಗೆ ಅಂತ ಅಂದಾಜು ಗಣನೆ ಸಿಕ್ಕಿಬಿಡುತ್ತೆ. ನೋಡಿರಿ, ನಮ್ದ್ರಾಗ ಐದು ಸಾವಿರದ ಐದುನೂರು ಅಂತ ಮೆನ್ಷನ್ ಆಗೈತಿ. ನೋಡಿರಿ, ಎರಡು ಸ ಆರು ಸಾವಿರದ ಎರಡುನೂರಿಗೆ ಏಳ್ನೂರು ಲೆಸ್ ಮಾಡಿರಿ, ಅವಾಗ ಬರುತ್ತೆ ಉತ್ತರ ಐದು ಸಾವಿರದ ಐದುನೂರು ಅಂತ. ಇಲ್ಲಿ ಕೂಡ ನೋಡಿರಿ, ಐದು ಸಾವಿರದ ಐದುನೂರು ಅಂತ ಮೆನ್ಷನ್ ಆಗೈತಿ, ಐದು ಸಾವಿರದ ಐದುನೂರು. Against reference cash or cheque, S B I bank. Okay, ನೋಡಿರಿ, ಮತ್ತೆ ಪಟ್ ಅಂತ ಮಾರ್ಚ್ ಎಂಟ್ರಿ ಮುಗಿದ ತಕ್ಷಣ ಟ್ರಯಲ್ ಬ್ಯಾಲೆನ್ಸ್ ನೋಡೋ ನೆಸೆಸಿಟಿ ಇರಂಗಿಲ್ಲ. ಯಾಕಂದ್ರೆ ಇನ್ನು ಮುಂದಿನ ವಿಡಿಯೋ ಅಗದಿ ಸೂಪರಾಗಿ ಬರುತ್ತೆ. ಯಾಕಂದ್ರೆ ಪ್ರೊವಿಷನ್ಸ್ ಬರ್ತಾವು, ಅವು ಯಾಕೆ ಬರ್ತಾವೆ, ವರ್ಷದ ಅಂತ್ಯದೊಳಗೆ ಲಾಸ್ಟ್ ಲೆಕ್ಕ ಯಾವ ಥರ ತೊಗೋಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಾಗ ಹೇಳ್ಕೊಡ್ತೀನಿ ಅಂತಕ್ಕ. ಓಕೆ, ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ಲೈಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳತ್ತೀನಿ. ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು ನೋಡಿರಿ ಅಂತ ಹೇಳತ್ತೀನಿ. ಹರಿ ಓಂ Shri Vasudeva. Thanks for watching. Miss you all. Thank you so much.